ಹರಿ ಓಂ. ಹಾಯ್ ಫ್ರೆಂಡ್ಸ್, ವೀರು ಕಂಪ್ಯೂಟರ್ ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ವಿ, ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ನೆಕ್ಸ್ಟ್ ಟ್ರಾನ್ಸಾಕ್ಷನ್ ಬಂದು ಲಾಸ್ಟ್ ಒನ್ ಟ್ರಾನ್ಸಾಕ್ಷನ್ನ ಮಿಸಲ್ನ ಎಕ್ಸ್ಪೆನ್ಸಸ್ ಅಂತ ಮುಗಿಸಿದ್ವಿ. ಈ ಥರ ಲೆಕ್ಕದೊಳಗೆ ಮಿಸಲ್ನ ಎಕ್ಸ್ಪೆನ್ಸಸ್ ಅಂತ ಮುಗಿಸ್ಕೊಂಡಿದ್ವಿ. ನೆಕ್ಸ್ಟು ಈಗ ಬರೋದು Mister Veerendra received an invoice from Vijay Service completion of service twenty thousand twenty five thousand cash ಅಂತ ಬಂದೈತಿ. ಒಂದು ಜರ್ನಲ್ ಮತ್ತು ರಿಸಿಪ್ಟ್ ಅಂತ ಬರುತ್ತೆ. ಯಾಕಪ್ಪ ಅಂದ್ರೆ ಈ ಒಂದು ಹಿಂದಕ್ಕಿನ ಲೆಕ್ಕದೊಳಗೆ ಏಪ್ರಿಲ್ನ ಲಾಸ್ಟ್ ಟ್ರಾನ್ಸಾಕ್ಷನ್ದೊಳಗೆ ವೀರೇಂದ್ರ ಒಂದು ಕಂಪ್ನಿಗೆ, ಅಂದ್ರೆ ನಮ್ಮ ಕಂಪ್ನಿಗೆ ಒಂದು ಕಾಂಟ್ರಾಕ್ಟರ್ನ ಬಂದಿರ್ತೈತಿ ವಿಜಯ್ ಸರ್ವಿಸ್ ಅವರಿಂದ. ಅವರು ಎರಡು ಸಾವಿರ ಅಮೌಂಟು ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ರು ಅಡ್ವಾನ್ಸ್ ಫ್ರಮ್ ಕಸ್ಟಮರಿಗೆ ಕೊಟ್ಟಿರ್ತಾರೆ, ಅವ್ರದ್ದು ಮಾಲೀಕನ ಹೆಸರು ಬಂದಿರೋದಿಲ್ಲ. ಆ ಒಂದು ಉದ್ದೇಶದಿಂದ ಮೊದಲು ನಾವು ಜರ್ನಲ್ ಎಂಟ್ರಿ ಹಾಕ್ಕೋಬೇಕಾಗತ್ತೆ. ವಿಜಯ್ ಸರ್ವಿಸ್ ಅಂತ ಮೆನ್ಷನ್ ಮಾಡಿಕೊಂಡು ಒಂದು ಜರ್ನಲ್ ಎಂಟ್ರಿ ತೊಗೋಬೇಕು. ಯಾವ ಥರಪ್ಪ ಅಂತಂದ್ರೆ ಈ ಥರ ವಿಜಯ್ ಸರ್ವಿಸ್ ಅಂತ ಮೆನ್ಷನ್ ಮಾಡಿಕೊಂಡು ಇಲ್ಲೇ ಅರವತ್ತೈದು ಸಾವಿರ ರೂಪಾಯಿ ಹಾಕ್ಕೊಂಡು ಎಂಟ್ರಿ ಕೊಟ್ಕೊತ ಬಂದು ನೀವು ರೆಫರೆನ್ಸನ್ನು ಬಿಲ್ ಹಾಕ್ಕೋಬೇಕು. ವಿ ಎಸ್ ಜೀರೋ ತ್ರೀ ಅಂತ ಬಿಲ್ ಹಾಕ್ಕೊಂಡು ಕಡಿಕ ಕನ್ಸಲ್ಟಿಂಗ್ ಸರ್ವಿಸ್ ಅಂತಂದು ಕಂಪ್ಲೀಟ್ ತೊಗೋಬೇಕು. ತೊಗೊಂಡ ನಂತರ ಎರಡು ಟ್ರಾನ್ಸಾಕ್ಷನ್ ಬರೋದ್ರಿಂದ which voucher ಅಂತ ತೊಗೊಂಡು ಜರ್ನಲ್ ಎಂಟ್ರಿ ಕಂಪ್ಲೀಟ್ ಆಗೈತಿ. ಯಾವ ಥರಪ್ಪ ಅಂದ್ರೆ ಈ ಥರ. Next entry F six Vijay Service already ಇರುತ್ತಿಲ್ಲ, ಮೆನ್ಷನ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ, ಯಾಕಂದ್ರೆ ಜರ್ನಲ್ನಾಗ ಎಂಟ್ರಿ ಹಾಕ್ಕೊಂಡಿದ್ವಿ. ಅರವತ್ತೈದು ಸಾವಿರ ರೂಪಾಯಿನ ಮೆನ್ಷನ್ ಮಾಡ್ಕೋರಿ, ಅರವತ್ತೈದು ಸಾವಿರ. ಓಕೆ, ಎಂಟರ್ ಅಗೇನೆಸ್ಟ್ ರೆಫರೆನ್ಸ್ ಎಷ್ಟು ಸಲ ಕೊಟ್ರ? ಎರಡು ಸಲ ಕೊಟ್ರ. ಅಡ್ವಾನ್ಸ್ ಆಗಿನ ಅಡ್ವಾನ್ಸ್ ಅಂತಂದು ಮೆನ್ಷನ್ ತೊಗೋರಿ, ಪಡೋನಿಕ್ ಯೂಸ್ ಮಾಡ್ಕೋರಿ, ನಲ್ವತ್ತು ಸಾವಿರ ಅಂತ ಮೆನ್ಷನ್. Okay, enter. ಇನ್ನು ಕ್ಯಾಶ್ ಆಗಿ ಕ್ಯಾಶ್ ಇಪ್ಪತ್ತೈದು ಸಾವಿರ ಕೊಡ್ತಾರಂತ ಬಂದೈತಿ. ಎಂತಪ್ಪ ಅಂದ್ರೆ ಸಾರಿ, ಏಪ್ರಿಲ್ ಟ್ರಾನ್ಸಾಕ್ಷನ್ ಇದು ಮೇದೊಳಗೆ ನೋಡ್ರಿ, ಕ್ಯಾಶ್ ಇಪ್ಪತ್ತೈದು ಸಾವಿರ ಕ್ಯಾಶ್ ಅಂತ ಮೆನ್ಷನ್ ಮಾಡ್ಕೋರಿ. ಓಕೆ, ಎಂಟರ್. ಇಪ್ಪತ್ತೈದು ಸಾವಿರ ರೂಪಾಯಿ ನೋಡಿರಿ, ಡೆಬಿಟ್ ಮತ್ತು ಕ್ರೆಡಿಟ್ ಕರೆಕ್ಟಾಗಿ ಬಂದೈತಿ, ಒಂದು ರೂಪಾಯಿನೂ ಹೆಚ್ಚು ಕಡಿಮೆ ಇಲ್ಲ. ಓಕೆ, ನೆಕ್ಸ್ಟ್ ಟ್ರಾನ್ಸಾಕ್ಷನ್ ಬಂದು Mister Veerendra withdraw cash for personal use five thousand ಅಂತ ಐತಿ. ವ್ಯಕ್ತಿ ತಾನು ತನ್ನ ಒಂದು ಪರ್ಸ್ನಲ್ ದುಡ್ಡೊಳಗಾಗಲಿ ಗಲ್ಲಪೆಟ್ಟಿಗಳ ದುಡ್ಡೊಳಗೆ ಈ ಕ್ಯಾಪಿಟಲ್ ಅಕೌಂಟಿಗೆ ಇದ್ದಿದ್ದ ಅಮೌಂಟನ್ನು ಬಳಸ್ಕೊಂಡ್ರೆ ಅದು ಪರ್ಸ್ನಲ್ ಯೂಸ್ ಅಂತ ಆಗುತ್ತೆ. ಪೇಮೆಂಟ್ ಡ್ರಾಯಿಂಗ್ಸ್ ಅಂತ ಬರುತ್ತೆ. ಓಕೆ, ಡ್ರಾಯಿಂಗ್ಸ್ ಮೆನ್ಷನ್ ಮಾಡಿರಿ. ಅಮೌಂಟ್ ಬಂದು ಐದು ಸಾವಿರ ರೂಪಾಯಿ. ಓಕೆ, ಎಂಟರ್. ಕ್ಯಾಶ್ ಅಂತ ಬರುತ್ತೆ, ಕಂಪ್ಲೀಟ್. ಓಕೆ, ನಾಳೆಗೆ ಒಂದು ಮುಂದಿನ ಒಂದು ಕ್ಲಾಸ್ನೊಳಗೆ ಮತ್ತೆ ವಾಪಸ್ ಯಾವುದು same to same trial balance check ಮಾಡೋದು ಬರುತ್ತೆ. ಹ್ಞೂ ಟ್ರಯಲ್ ಬ್ಯಾಲೆನ್ಸ್ ಬರ್ತೈತೆ. ಆಲ್ರೆಡಿ ನಮ್ಮ ಕಡೆ ಟ್ರಯಲ್ ಬ್ಯಾಲೆನ್ಸ್ ರೆಡಿ ಇರುತ್ತೆ, ಯಾಕಂದ್ರೆ ಬುಕ್ಸ್ ರೆಡಿ ಇರುತ್ತಲ್ಲ, ಟ್ರಯಲ್ ಬ್ಯಾಲೆನ್ಸ್ ಕೂಡ ರೆಡಿ ಇರ್ತೈತಿ. ಟ್ರಯಲ್ ಬ್ಯಾಲೆನ್ಸ್ ನೋಡೋದು ಗೊತ್ತೈತಲ್ಲ. ಓಕೆ, ಇದು ಭಾಳ ತೆಗಿನಾಗಲ್ಲ, ಟ್ರಯಲ್ ಬ್ಯಾಲೆನ್ಸ್ ನೋಡ್ಬಿಡೋಣ. ಸ್ಟಾರ್ಟಿಂಗ್ ಡಿಸ್ಪ್ಲೇ ಅಂತ ಹೋಗ್ರಿ, ಡಿ ಮತ್ತು T, trial balance. Okay, alt F one ಬಿಡಿ ಬಿಡಿಯಾಗಿ ನೋಡ್ಕೊತ ಹೋಗ್ರಿ, ಟ್ರಯಲ್ ಬ್ಯಾಲೆನ್ಸ್ ನೋಡ್ಬಿಡೋಣ ಅಂತ. ಓಕೆ, ನಮ್ಮ ಟ್ರಾನ್ಸಾಕ್ಷನ್ಗೆ ಹಿಡಿದು ಬಿಡ್ತೀನಿ. ಇಲ್ಲೇ ಸೇಮ್ ಟು ಸೇಮ್ ಬಂದೈತೆ. ಹನ್ನೊಂದು ಸಾವಿರ ನಾಲ್ಕು ಲಕ್ಷ, ಇಲ್ಲಿ ಕೂಡ ಹನ್ನೊಂದು ಸಾವಿರ. ಈ ಕಡೆ ನಾಲ್ಕು ಲಕ್ಷ ಅಂತಂದು ಸ್ವಲ್ಪ ಮಿಸ್ಟೇಕ್ ಆಗೈತಿ, ಇಲ್ಲಿ ಬಂದೈತಿ. ಆಮೇಲೆ ಕೆಳಗೆ ಎಂಬತ್ತ್ಮೂರು ಸಾವಿರ ಇಪ್ಪತ್ತು ಸಾವಿರ ಎಲ್ಲ same to same same Tally ಮಾಡತ್ತೀವಿ ನಾವಿಲ್ಲೇ. ಹೋಲಿಕೆಯನ್ನು ಮಾಡಿ ನೋಡಬೇಕಲ್ಲ ಉತ್ತರಕ್ಕೂ ಅದಕ್ಕೂ ಒಂದು ಸ್ವಲ್ಪ. ಓಕೆ, ಎರಡನ್ನೂ ನೋಡ್ಕೋತ ಬರ್ಬೇಕು. ಲಾಸ್ಟ್ ನಾಲ್ಕು ಎಪ್ಪತ್ತೇಳು ಎಪ್ಪತ್ತೇಳು ಸಾವಿರ ಬಂದೈತಿ. ಇಲ್ಲಿ ಮೂರು ಅಂತ ಬರಕತ್ರ ಇನ್ನೂ ಕೆಳಗದಾವ ಅಂತ ತಿಳ್ಕೊರಿ. ಮೂರು ಅಂದ್ರೆ ಸ್ವಲ್ಪ ಕೆಳಗಡೆ ಇನ್ನೂ ಇರ್ತಾವು ಈ ಥರ ನೋಡ್ರಿ. ಇದು ಸರಿಯಾಗಿ ಇದಾಗಲ್ಲ. ಓಕೆ, ಈ ಥರ ಒಂದು ಟ್ರಯಲ್ ಬ್ಯಾಲೆನ್ಸ್ ಬಂದೈತಿ. ನಿಮ್ಮ ಟ್ರಯಲ್ ಕೂಡ ಹಿಂಗೆ ಬರಬೇಕು, ಸೇಮ್ ಟು ಸೇಮ್, ಎಲ್ಲೂ ಒಂದು ಮಿಸ್ಟೇಕ್ ಆಗ್ಬಾರ್ದು. ಟ್ರಯಲ್ ಸೇಮ್ ಬರಬೇಕು. ಹಂಗೆ ಇಲ್ಲಿ ಬಂದೈತೆ ನೋಡಿರಿ ಟ್ರಯಲ್, ನೋಡ ನೋಡ್ಕೊಳತ್ತಿರಲ್ಲ. ಹಾಗೂ ಇಲ್ಲೂ ಟ್ರಯಲ್ ಐತಿ, ಸೇಮ್ ಟು ಸೇಮ್ ಬರಬೇಕು ಈ ಥರ ಟ್ರಯಲ್. ಸರಿಯಾಗಿದ್ದು ಬುಕ್ಸ್ ಸ್ವಲ್ಪ ಇದಾಗ್ತೈತಿ, ಮಡಚು ಆತೈತಿ. ಓಕೆ, ಟ್ರಯಲ್ ಬ್ಯಾಲೆನ್ಸ್ ನೋಡಿರಿ. ನೆಕ್ಸ್ಟ್ ಟ್ರಾನ್ಸಾಕ್ಷನನ್ನು ನಿಮ್ಮ ಒಂದು ಎಷ್ಟು ಕಂಪ್ನಿ ಮಾಡಿರ್ತೀರಿ ನೋಡಿ, ಅಷ್ಟು ಟ್ರಯಲು ಸೇಮ್ ಇದೇ ಥರ ಬರಬೇಕು, ಎಲ್ಲೂ ಮಿಸ್ಟೇಕ್ ಆಗಬಾರ್ದು. ಓಕೆ, ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಆದಷ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ. ಯಾಕಂದರೆ ಟ್ಯಾಲಿ ಕ್ಲಾಸನ್ನು ಈ ಥರ ಹೇಳ್ಕೊಡೋದು ಭಾಳ ವಿರಳ. ಯಾಕಂದ್ರೆ ನಾವು ಭಾಳ ವಿಡಿಯೋ ನೋಡೀವಿ. ಆ ಥರ ಟ್ಯಾಲಿ ಟ್ರಾನ್ಸಾಕ್ಷನ್ನ ಈ ಥರ ಬಿಡಿಸಿ ಬಿಡಿಸಿ ಹೇಳ್ಕೊಡೋದಾಗಿರಲಿ, ಒಂದು ಟ್ರಾನ್ಸಾಕ್ಷನ್ ಬಗ್ಗೆ ಅರ್ಥ ಕೊಡೋದಾಗಿರಲಿ, ಪ್ರತಿಯೊಂದನ್ನಾಗಿರಲಿ ಹೇಳ್ಕೊಡತ್ತೀವಿ. ಹೆಚ್ಚಿನ ಒಂದು ಸಬ್ಸ್ಕ್ರೈಬ್ ಮಾಡಿ ನೋಡಿರಿ ಅಂತ ಕೇಳತ್ತೀನಿ. ಮತ್ತು ಬೇರೆಯವ್ರಿಗೆ ಶೇರ್ ಮಾಡಿರಿ, ಶೇರ್ ಮಾಡಿರಿ ಆದಷ್ಟು ಟ್ಯಾಲಿ ಟ್ರಾನ್ಸಾಕ್ಷನ್. ಯಾಕಂದ್ರೆ ಇಯರ್ ಪಿನ್ನ ನಾವು ಹೇಳ್ಕೊಡೋದು ಇದು ಜಸ್ಟ್ ನಾರ್ಮಲ್ ಅಲ್ಲ. ಒಬ್ಬೊಬ್ರು ಸೆವೆನ್ ಪಾಯಿಂಟ್ ಟು ಅದರಿಂದ ನಮ್ಮ ಕಡೆ ಸ್ಟಾರ್ಟಿಂಗ್ ಈಗೇನು ರನ್ನಿಂಗ್ ಐತಿ ಜಸ್ಟ್ ಎಲ್ಲನೂ. ಈಗ ಮುಂದೆ ಇದು ಇದು ಮುಗಿದ ತಕ್ಷಣ ಮತ್ತೆ ಜಿ ಎಸ್ ಟಿ ಅಪ್ಲೈ ಆಗಿರ್ತೈತಿ. ಕಿರಾಣಿ ಸಾಮಾನಿಗೆ ಏನು ಯೂಸ್ ಮಾಡೋದಿರ್ತೈತಿ, ಅದಕ್ಕೆ ಜಿ ಎಸ್ ಟಿ ಯಾವ ಥರ ಕಟ್ಟಬೇಕು, ಮತ್ತು ಪ್ರತಿಯೊಂದಕ್ಕೂ ಜಿ ಎಸ್ ಟಿಗೆ ಹೇಳ್ಕೊಡ್ತಿರ್ತೀವಿ. Okay, Hari Om, Shri Hari Vasudeva. Thanks for watching. Miss you all.